ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇವತ್ತು ಇಸ್ಕಾನ್ ಟೆಂಪಲ್ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ, ನಾನು, ಆಂಟಿ, ಅಜ್ಜಿ. ಸೊ ಅದಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು. ಇವಾಗ ಫ್ರೆಶ್ ಅಪ್ ಆಗಬೇಕು. ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ನಮ್ಮ ಪಾಪುಗೆ ಒಂದು ಟೈಮ್ ಆಲ್ರೆಡಿ ಸರಿ ತಿನ್ನಿಸಿ ಅವ್ನು ಮಲಗಿದ್ದಾನೆ. ಅವ್ನು ಎದ್ದಿದ ತಕ್ಷಣ ಫ್ರೆಶ್ ಅಪ್ ಮಾಡಿ ನಾವು ಟಿಫನ್ ಮಾಡಿ ಹೊರಡಬೇಕು. ಬಸ್ಸಲ್ಲೇ ಹೋಗ್ತಾಯಿದ್ದೀವಿ, ಯಾಕೆಂದರೆ ನಮ್ಮ ಮನೆಯಿಂದ 20 ಮಿನಿಟ್ಸ್ ಅಷ್ಟೇ ಇಲ್ಲಿಂದ ಇಸ್ಕಾನ್ ಟೆಂಪಲು. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ. ಫ್ರೆಶ್ ಅಪ್ ಆಗಾದ್ಮೇಲೆ ಸಿಗ್ತೀನಿ.
ರೆಡಿಯಾಗಿ ಟಿಫನ್ ಎಲ್ಲ ಮುಗಿಸಿ ಹೊರಟಿದ್ದೀವಿ. ಲೇಟಾಗೋಯಿತು. ಸೊ ಅದಕ್ಕೆ ಬಸ್ಸಿಗೆ ಹೋಗ್ಬೇಕಲ್ವ. ಹೋಗಿ ಬಸ್ ಸ್ಟಾಪಿಗೆ 15 ಮಿನಿಟ್ಸ್ಗೆ ಬಸ್ ಸಿಕ್ತು. ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ನನಗೆ ಆ ಸೈಡಲ್ಲಿರೋ ಏರಿಯಾಗಳು ನೋಡೋಕೆ ತುಂಬ ಇಷ್ಟ, ಯಾಕೆಂದರೆ ಮರಗಳೆಲ್ಲ ಹಾಗೇ ಇದೆ. ನನಗೆ ತುಂಬಾ ಇಷ್ಟ ಮರ ಗಿಡಗಳಂದರೆ, ಬೆಳೆಸೋದಂದರೆ. ನಿಮಗೆ ಗೊತ್ತಿರ್ಬೋದು, ನನ್ನ ಹಳೆ ವೀಡಿಯೋಗಳಲ್ಲೆಲ್ಲ ನಮ್ಮದು ಗಾರ್ಡನ್ದೆಲ್ಲ ವೀಡಿಯೋಸ್ ಹಾಕಿದ್ದೀನಿ. ಅದರಲ್ಲೆಲ್ಲ ಥರ ಮರಗಳು, ಹಣ್ಣಿನ ಮರಗಳೆಲ್ಲ ಹಾಕ್ತಾಯಿದ್ದೀವಿ ಆದಷ್ಟು ನಾವು. ಈಗ ಇಸ್ಕಾನ್ ಟೆಂಪಲ್ಗೆ ಬಂದ್ವಿ. ಬಂದು ಹೋಗ್ತಾಯಿದ್ದೀವಿ ಮೇಲ್ಗಡೆ ದರ್ಶನ ಮಾಡೋಕ್ಕೆ. ಇಸ್ಕಾನಲ್ಲಿ ಈ ಥರ ಎಲ್ಲ ಇದೆಲ್ಲ ಇದೆ, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು. ನಮ್ಮ ಪಾಪನ ಕರ್ಕೊಂಡು ಹೋಗಿದ್ವಿ. ಹೋಗಿ ಪ್ರಸಾದ ತಿಂದ್ಬಿಟ್ಟು ಮತ್ತು ಮನೆಗೆ ಬಂದ್ವಿ. ಪಾಪು ಬೇರೆ ಅಳ್ತಾಯಿದ್ದ. ಬಂದಿದ ತಕ್ಷಣ ಅವನಿಗೆ ಸ್ವಲ್ಪ ಸರಿ ಮಾಡಿ ತಿನ್ನಿಸ್ಬಿಟ್ಟು ನಾವು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡೋಕ್ಕೆ ಹೋದ್ವಿ. ಈ ಕಾಯಿ ನಮ್ಮ ಕಡೆ ಬುಳ್ಶುಂಡಿಕಾಯಿ ಅಂತಾರೆ. ಇದರಿಂದ ಸಾಂಬಾರು ಮಾಡ್ತಿದ್ವಿ. ಮೊದಲಿಗೆ ಮಿಕ್ಸಿಗೆ ಬೆಳ್ಳುಳ್ಳಿ, ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಒಂದೆರಡು ರೌಂಡ್ ಚೆನ್ನಾಗಿ ನುಣ್ಣಗಾಗಂಗೆ ರುಬ್ಕೊತಿದ್ದೀನಿ. ರುಬ್ಕೊಂಡು ಅದೇ ಜಾರಿಗೆ ಟೊಮೊಟೊ ಮತ್ತು ಸಾಂಬಾರು ಪುಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪುಡಿ, ನಾನು 1.5 ಸ್ಪೂನ್ ಹಾಕ್ತಾಯಿದ್ದೀನಿ ಇಲ್ಲಿ. ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ರುಬ್ಕೊಂಡಿದ ನಂತರ ಒಂದು ಕುಕ್ಕರ್ ಅಥವಾ ಕಡಾಯಿ ಇಟ್ಬಿಟ್ಟು ಅದಕ್ಕೆ 2 ಸ್ಪೂನು ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಮತ್ತು ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಸ್ವಲ್ಪ ಕೈ ಆಡಿಸಿ ಒಗ್ಗರಣೆ ಮಾಡಿ. ಇಲ್ಲಿ ನಾನು ಬುಳ್ಶಿನಕಾಯಿ ಚೆನ್ನಾಗಿ ಜಜ್ಜಿ ಅದ್ರದ್ದು ಸೀಡ್ಸ್ ಎಲ್ಲ ತೆಗೆದು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು 5-6 ಸಲ ತೊಳಿಬೇಕಾಗುತ್ತೆ. ತೊಳೆದಿಟ್ಕೊಂಡು ಅದನ್ನು ಹಾಕಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡು ನೆಕ್ಸ್ಟು ಅದಕ್ಕೆ ಹುಣಸೆ ಹುಳಿ ಬಿಡ್ತಾಯಿದ್ದೀನಿ. ಹುಣಸೆ ಹುಳಿನೂ ಬಿಟ್ಟು ಒಂದು 5 ನಿಮಿಷ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಆದರೆ ನೆಕ್ಸ್ಟು ನಾನು ಇಲ್ಲಿ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಕುಯ್ದಿಟ್ಕೊಂಡಿದ್ದೀನಿ. ಅದನ್ನು ಸಹ ಇದಕ್ಕೆ ಹಾಕಿ ಫ್ರೈ ಮಾಡ್ತೀನಿ. ಬದನೆಕಾಯಿ ಆಲೂಗಡ್ಡೆ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದ್ಸರಿ ಕೈ ಆಡಿಸ್ಬಿಟ್ಟು ರುಬ್ಬಿರೋಂಥ ಮಸಾಲೆನ ಹಾಕ್ಕೊತೀನಿ ನಾನು.
ರುಬ್ಬಿರೋ ಮಸಾಲೆಯನ್ನೆಲ್ಲ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೆಕ್ಸ್ಟು ಹುರುಳಿಕಾಳನ್ನ ಚೆನ್ನಾಗಿ ಕ್ಲೀನ್ ಮಾಡಿ ಅದನ್ನ ಹುರಿದಿಟ್ಕೊಂಡಿದ್ದೀನಿ. ಹುರ್ಕೊಂಡು ನಮ್ಗೆ ಎಷ್ಟು ಬೇಕೋ ಇವಾಗ ಅದನ್ನು ಸಹ ತೊಳೆದು ನಾನು ಸಾಂಬಾರ್ಗೆ ಹಾಕ್ಕೊತೀನಿ. ಉಪ್ಪು ಖಾರ ಸರಿಯಾಗಿದೆಯಾ ಅಂತ ನೋಡಿ ಕುಕ್ಕರ್ನ ನಾನು ಕ್ಲೋಸ್ ಮಾಡಿ 2 ವಿಷಿಲ್ ಕೂಗಿಸ್ಕೊತೀನಿ. ಅಡುಗೆ ಆಗುವಷ್ಟರಲ್ಲಿ ಪಾಪುಗೂ ಸಹ ಸರಿ ಮಾಡಿ ತಿನ್ನಿಸ್ಬಿಟ್ಟು ನಾವು ಸಹ ಊಟ ಮಾಡಿದ್ವಿ. ಇವತ್ತಿನ ವೀಡಿಯೋ ಇದಾಗಿತ್ತು. ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.